ಒಂದೇ ಒಂದು ಬಂದಿದ್ದ ಅಷ್ಟೇನಾ? ಸಾಕು ಸಾಕು, ಬೇಜಾನೆ. ಮದುವೆ ಇದೆಯಾ?
ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಟ್ಯಾಟೂ ಗೋಸ್ಟ್. ನಾನಿವತ್ತು ಫಸ್ಟ್ ಟೈಮು ಜನಸ್ನೇಹಿ ಯೋಗೇಶ್ವರ ಆಶ್ರಮಕ್ಕೆ ವಿಸಿಟ್ ಮಾಡಿದ್ದೀನಿ. ಆಶ್ರಮ ಒಳಗಡೆ ಇನ್ನೂ ಹೋಗಿಲ್ಲ, ಯಾವ ಥರ ಇದೆ ಏನು ಅಂತ ಗೊತ್ತಿಲ್ಲ. ಆದರೆ ಆಶ್ರಮದ ಒಳಗಡೆ ಹೋಗೋಕಿನ ಮುಂಚೆ ಈ ಒಂದು ಫಲಕನ ನೋಡಿದೆ. ಇದು ನನಗೆ ತುಂಬಾ ಶಾಕಿಂಗ್ ಅಂತ ಅನಿಸ್ತು, ಮತ್ತೆ ಇದನ್ನ ನಾನು ಹೇಳಲೇಬೇಕು ಅಂತ ಅನಿಸ್ತು. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಿರೋದು. ಜನಸ್ನೇಹಿ ಯಶಸ್ಸಿನ ಹಿಂದಿರುವ ಶಕ್ತಿ ಯಾವುದು ಅಂತ ತುಂಬಾ ಜನ ಅನ್ಕೊಂಡಿರ್ತಾರೆ. ಸರ್ಕಾರದಿಂದ ಅನುದಾನ ಬರುತ್ತೆ, ಮತ್ತೆ ಅವರು ದುಡ್ಡು ಕೊಡ್ತಾರೆ, ಶ್ರೀಮಂತರು ಬಂದು ಇದ್ ಮಾಡ್ತಾರೆ ಅದ್ ಮಾಡ್ತಾರೆ ಅಂತ. ಸೊ ಜನಸ್ನೇಹಿ ಅನ್ನೋ ಒಂದು ಆಶ್ರಮ ನಡೀತಾ ಇರೋದು ಜನಗಳ ಸಹಾಯದಿಂದ, ಜನಗಳ ಶಕ್ತಿಯಿಂದ ನಡೀತಾ ಇದೆ. ಅವರಲ್ಲಿ ಹಾಕಿದ್ದಾರೆ ಸರ್ಕಾರದಿಂದ ಯಾವುದೇ ಅನುದಾನವಿಲ್ಲ ಅಂತ ಓಪನ್ ಆಗಿ ಹಾಕಿದ್ದಾರೆ. ಈ ಧೈರ್ಯ, ಸರ್ಕಾರದಿಂದ ಯಾವುದೇ ಅನುದಾನ ತಗೊಂಡಿರ ಸುಮಾರು 100ಕ್ಕೂ ಹೆಚ್ಚು ಜನನ ಸಾಕುವಂಥದ್ದು ಯಾರಿಗೂ ನಾನ್ ಕಂಡಂಗೆ ಯಾರಿಗೂ ಇಲ್ಲ. ಜನಸ್ನೇಹಿ ಯೋಗೇಶ್ ಅವರು ಸರ್ಕಾರದ ಅನುದಾನ ಇಲ್ದಿರ ಒಂದು 100 ಚಿಲ್ಲರೆ, 125, 150 ಜನನ ನೋಡ್ಕೋತಾ ಇದ್ದಾರೆ. ಅದಾದ್ಮೇಲೆ ಯಾವ ಗಣ್ಯ ರಾಜಕೀಯ ವ್ಯಕ್ತಿಗಳ ಜೊತೆ ಕೈ ಜೋಡಿಸಿಲ್ಲ ಅಂತ. ಇದು ಬಂದ್ಬಿಟ್ಟು ಅವರು ಯಾವುದೇ ರಾಜಕೀಯ ವ್ಯಕ್ತಿಗಳ ಜೊತೆ ಯಾವುದೇ ತರಹದ ಕೈ ಜೋಡಿಸಿಲ್ಲ, ಮತ್ತೆ ರಾಜಕೀಯದ ಯಾವುದೇ ಚಟುವಟಿಕೆಗಳು ಅದ್ರಲ್ಲಿ ಇಲ್ಲ. ಮತ್ತೆ ಆ ಒಂದು ಕಾರಣಕ್ಕೋಸ್ಕರ ರಾಜಕೀಯ ವ್ಯಕ್ತಿಗಳು ಇಲ್ಲಿ ಬರೋದು ಇಲ್ಲ, ಮತ್ತೆ ಅವರು ಕೂಡ ಯಾರ ಹತ್ರನೂ ಕೈ ಚಾಚೋದು ಇಲ್ಲ. ಅದೊಂದು. ಅದಾದ್ಮೇಲೆ ಹಾಕಿದರೆ ನಿಸ್ವಾರ್ಥ ಜನರ ಆಶೀರ್ವಾದ, ಒಂದೊಂದು ರೂಪಾಯಿಗಳ ಶ್ರೀರಕ್ಷೆಯೇ ಜನಸ್ನೇಹಿ ಸಂಪಾದಿಸಿರುವ ಆಸ್ತಿ. ಇದು ಜನಸ್ನೇಹಿ ಯೋಗೇಶ್ ಅವರ ಒಂದು ವಿಡಿಯೋ ನೋಡಿ ನಾನು ಕೂಡ ಇಲ್ಲಿ ವಿಸಿಟ್ ಮಾಡಿದ್ದೀನಿ. ಅದು ನೋಡಿದ ತಕ್ಷಣ ಇದು ಡೈರೆಕ್ಟ್ ನಮಗೆ ಹೇಳ್ತಿದ್ದಾರೆ ಅಂತ ಅನ್ನಿಸ್ತು. ಯಾವುದೇ ಬೇರೆಯವರ ಯಾರದೇ ಸಹಾಯ ತಗೊಂಡಿರ, ನಾವು ಅವರನ್ನ ಪ್ರೀತಿಸೋ, ಜನಸ್ನೇಹಿ ಯೋಗೇಶ್ ಅವರನ್ನ ಪ್ರೀತಿಸೋ ಅಂತ ನಮ್ಮಂತವ್ರು ಮತ್ತೆ ನಿಮ್ಮಂತವ್ರು ಅವರಿಗೆ ಕೊಡುವಂತ ಒಂದೊಂದು ರೂಪಾಯಿನೂ ಅದೇ ನಮಗೆ ಶ್ರೀರಕ್ಷೆ ಅಂತ ಹೇಳಿದ್ದಾರೆ. ತುಂಬಾ ದೊಡ್ಡ ಮಾತು. ಅದಾದ ನಂತರ ದೇವರ ಅನುಗ್ರಹ, ಜನಸಾಮಾನ್ಯರ ಆಶೀರ್ವಾದ, ಜನಸ್ನೇಹಿ ಯೋಗೇಶ್ ಹಾಗೂ ತಂಡದ ಶ್ರಮದ ಪ್ರತಿಫಲವಾಗಿ ನಿರ್ಮಾಣಗೊಂಡ ನಿರಾಶ್ರಿತರ ಸ್ವರ್ಗವೇ ಈ ಜನಸ್ನೇಹಿ ನಿರಾಶ್ರಿತರ ಆಶ್ರಮ. ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು. ಒಳಗಡೆ ಹೋಗಿಲ್ಲ ನಾನು ಇನ್ನು, ಒಳಗಡೆ ಯಾವ ತರ ಇದೆ ಅಂತ ಕೂಡ ಗೊತ್ತಿಲ್ಲ. ಆದ್ರೆ ಹೊರಗಡೆಯಿಂದ ನೋಡ್ಬೇಕಾದ್ರೆ ಈ ಒಂದು ಬೋರ್ಡ್ ಇಂದಾನೆ ನನ್ನ ಮನ್ಸನ್ ಗೆದ್ದಿದ್ದಾರೆ. ಇನ್ನು ಒಳಗಡೆ ಹೋಗ್ತೀನಿ, ಅಣ್ಣನ್ ಭೇಟಿ ಆಗ್ತೀನಿ, ಯಾವ ತರ ಮಾತಾಡ್ತಾರೆ ಅಂತ ಗೊತ್ತಿಲ್ಲ. ಫಸ್ಟ್ ಟೈಮ್ ಅವ್ರನ್ನ ನೋಡ್ತಾ ಇದ್ದೀನಿ, ನೋಡಕ್ ಹೋಗ್ಬೇಕು. ಸೊ ಏನಾಗತ್ತಂತ ಗೊತ್ತಿಲ್ಲ, ಲೆಟ್ಸ್ ನೋಡೋಣ. ಜನಗಳ ಆಶೀರ್ವಾದ ಮತ್ತೆ ಅವ್ರ ಮನ್ಸಲ್ಲಿರೋದನ್ನ ಮತ್ತೆ ಜನಗಳಿಗೆ ಇರುವಂತ ಸುಮಾರು ಪ್ರಶ್ನೆಗಳನ್ನ ಇದೊಂದು ಬೋರ್ಡ್ ಮುಖಾಂತರ ತೋರಿಸಿದ್ದಾರೆ. ಇದೊಂದು ಬೋರ್ಡ್ ಮುಖಾಂತರ ಅವರ ಇಡೀ ಜನಸ್ನೇಹಿ ನಿರಾಶ್ರಿತ ಆಶ್ರಮ, ಜನಸ್ನೇಹಿ ನಿರಾಶ್ರಿತರ ಆಶ್ರಮ, ಈ ಆಶ್ರಮದ ಟೋಟಲ್ ಕಾನ್ಸೆಪ್ಟು ಮತ್ತೆ ಇವ್ರು ಎಲ್ಲಿಂದ ಅನುದಾನ ಬರ್ತಾ ಇದೆ, ಎಲ್ಲಿಂದ ಹಣ ಬರ್ತಾ ಇದೆ, ಮತ್ತೆ ಎಲ್ಲಿಂದ ಸಹಾಯ ಬರ್ತಾ ಇದೆ ಅಂತ ಎಷ್ಟು ಎಷ್ಟು ಜನಕ್ಕೆ ಎಷ್ಟು ಪ್ರಶ್ನೆ ಇದೆಯೋ ಅದೆಲ್ಲದಕ್ಕೂ ಒಂದೇ ಉತ್ತರ ಈ ಒಂದು ಫಲಕ. ಇದನ್ನ ನೋಡ್ಕೊಳ್ಳಿ, ಮತ್ತೆ ಜನಸ್ನೇಹಿ ಯೋಗೇಶ್ ಅವರನ್ನ ಪ್ರೀತಿಸುವಂತ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ವಿಶೇಷವಾಗಿ ಇವತ್ತು ನಾನು ಮಾತಾಡಕ್ಕೆ ಇಷ್ಟಪಡ್ತೀನಿ. ಸಹಾಯ ಮಾಡ್ಬೇಕು ಅಂದ್ರೆ ಕೋಟಿ ಕೋಟಿ ದುಡ್ಡಿರ್ಬೇಕು ಅಂತ ಏನಿಲ್ಲ, ಒಳ್ಳೆ ಮನ್ಸಿದ್ರೆ ಸಾಕು. ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ. ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡಿ ಅವ್ರ ಒಂದು ಆಶೀರ್ವಾದ ಪಡ್ಕೊಬೇಕು ಅಂತ ಹೇಳಿ ನಮ್ಮ ಟ್ಯಾಟೂ ಗೋಸ್ಟ್ ಅವ್ರು ಬಂದಿದ್ದಾರೆ. ಈಗ ಆಲ್ರೆಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಅವ್ರಿಗೆ 150K followers ಆಗ್ತಾ ಇರೋದ್ರಿಂದ ಅವರು ದುಡ್ದಂತ ಹಣದಲ್ಲಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಅದು ಎಷ್ಟಾದ್ರೂ ಪರವಾಗಿಲ್ಲ, ಒಂದ್ ತುತ್ತಾದ್ರೂ ಸಿಕ್ಕಿದ್ರು ಪರವಾಗಿಲ್ಲ, ನಾನು ದೇವ್ರ ಮಕ್ಕಳಿಗೆ ಒಂದ್ ತುತ್ತು ಪ್ರಸಾದಕ್ಕೆ ಒಂದ್ ದಾರಿ ಮಾಡ್ಕೊಡ್ಬೇಕು ಅಂತ ಬಂದಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಅವರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನ ಭಗವಂತ ಕರುಣಿಸ್ಲಿ. ಯಾಕಂದ್ರೆ ಸಹಾಯ ಮಾಡೋ ಮನ್ಸಿದ್ರೆ ಸಾಕು, ಭಗವಂತ ಎಲ್ಲಾದ್ರೂ ಒಂದ್ ದಾರಿ ತೋರ್ಸೇ ತೋರಿಸ್ತಾನೆ. ನಾವು ಅಸ್ತಿರೋರ್ಗೆ ಒಂದ್ ತುತ್ತು ಅನ್ನ ಕೊಟ್ರೆ ಭಗವಂತ ನಮ್ಮ ಹೊಟ್ಟೆ ತುಂಬಿಸ್ತಾನೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thank you so much ಅಣ್ಣ ಇಲ್ಲಿ ಬಂದಿದ್ದಕ್ಕೆ. ಹಾಗೆ ನೀವು ಕೂಡ ಈಗ ತಾನೇ ಸಣ್ಣ ಪುಟ್ಟ ಒಳ್ಳೊಳ್ಳೆ ಕೆಲಸಗಳನ್ನ ನಾನು ಮಾಡಿರೋದು ನೋಡಿದೀನಿ. ಸೊ ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷು ಆರೋಗ್ಯ ಕೊಡ್ಲಿ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ, ಶಿವಕುಮಾರ್ ಸ್ವಾಮಿ ಅವರ ಆಶೀರ್ವಾದ, ನನಗೆ ದೇವ್ರು ಎದ್ ನಿಂತ್ಕೊಂಡು ಆಶೀರ್ವಾದ ಮಾಡ್ತಾರೋ ಇಲ್ವೋ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಆದ್ರೆ ನಿಜವಾಗ್ಲೂ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ನಿಮ್ಗೆ ಸಿಗ್ಲಿ, ಒಳ್ಳೇದಾಗ್ಲಿ. ನಮ್ಮ ಆಶ್ರಮದ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಅಣ್ಣ, ನಾನು ತುಂಬಾ ನೋಡಿದ್ದೀನಿ ಸೇವೆ ಮಾಡುವಂಥ ಆಶ್ರಮಗಳನ್ನೆಲ್ಲ ತುಂಬಾ ನೋಡಿದ್ದೀನಿ. ಮತ್ತೆ ಬೇರೆ ಬೇರೆ ಆಶ್ರಮಕ್ಕೆ ಹೋಗಿ ಸೇವೆ ಮಾಡಿದ್ದೀನಿ. ಈ ಸಲ ಫಸ್ಟು ನಿಮ್ಮನ್ನ ನೋಡಿದಾಗ, ಇನ್ಸ್ಟಾಗ್ರಾಮಲ್ಲಿ ನೋಡಿದಾಗ ಏನಾದರೂ ಮಾಡಲೇಬೇಕು ಅಂತ ಅನ್ನಿಸ್ತು. ನನ್ನ ಕೈಯಲ್ಲಿ ಶಕ್ತಿ ಇರೋಷ್ಟು ಮಾಡಿದ್ದೀನಿ. ಮತ್ತೆ ನಿಮ್ಮ ಸೇವೆ ಇದೆಯಲ್ಲ, ಮನೇಲಿರೋ ಒಂದು ವಯಸ್ಸಾಗಿರೋ ತಂದೆ ತಾಯಿನ ನೋಡ್ಕೊಳ್ಳೋದು ಕಷ್ಟ ಇದೆ. ಬರೀ ತಂದೆ ತಾಯಿನ ಅವ್ರನ್ನೇ ರೋಡ್ಗೆ ಹಾಕಂತವ್ರನ್ನೂ ನೋಡಿದ್ದೀವಿ, ಅವ್ರನ್ನೇ ಹೊಡೆದಂಥವ್ರನ್ನೂ ನೋಡಿದ್ದೀವಿ. ಮತ್ತೆ ಯಾವುದೋ ವಿಡಿಯೋದಲ್ಲಿ ಇವ್ರನ್ನೆಲ್ಲ ನೋಡ್ತಾ ಇರ್ತೀನಲ್ಲ, ನೀವು ಮಾಡ್ತಿರೋದು ಬಂದ್ಬಿಟ್ಟು ಈ ಸೇವೆ ಇದು, ನೀವು ಅಲ್ಲೊಂದ್ ಕಡೆ ಬರ್ದಿದ್ದೀರಾ ನಾನು ಮಾಡ್ತಿರೋ ದೇವ್ರ ಸೇವೆ ಅಂತ. ನಿಜವಾಗ್ಲೂ ನೀವು ಮಾಡ್ತಿರೋ ದೇವ್ರ ಸೇವೆನೇ. ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ. ನಾನು ಸಾಯೋವರೆಗೂ ನನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನ ನಾನು ಈ ಆಶ್ರಮಕ್ಕೋಸ್ಕರ ಮಾಡ್ತಾನೆ ಇರ್ತೀನಿ. ನಿಮ್ಮ ಪ್ರೀತಿ ನಮ್ಮ ಮೇಲೆ ಸದಾ ಇರಲಿ.
Thank you, thank you ಅಣ್ಣ, thank you. ದಯವಿಟ್ಟು ಜೋರಾಗಿ ಕ್ಲಾಸ್ ಮಾಡಿ. ಹಾಗೆ ಯಾರು ಇವರು ಇನ್ಸ್ಟಾಗ್ರಾಮ್ ಐಡಿನ ಫಾಲೋ ಮಾಡ್ತಾ ಇಲ್ಲ, ದಯವಿಟ್ಟು ಫಾಲೋ ಮಾಡಿ. ಯಾಕೆ ಗೊತ್ತಾ, ಒಂದು ವಿಡಿಯೋ ಶೇರ್ ಆಗೋದ್ರಿಂದ ಒಬ್ಬರ ಜೀವನನೇ ದಿಕ್ಕು ಬದಲಾಗತ್ತೆ. ಯಾಕಂದ್ರೆ ನಾವು ಮಾಡೋ ಸೇವೆಯನ್ನ ಅಥವಾ ನಾವು ಮಾಡೋ ಕೆಲಸವನ್ನ ಇಷ್ಟಪಟ್ಟು ಒಂದು ವಿಡಿಯೋ ಶೇರ್ ಮಾಡೋದ್ರಿಂದ, ಈಗ ನೀವೆಲ್ಲ ಅನ್ಕೊಂಡಿರ್ಬೋದು ಇಲ್ಲಿ 120 ಜನರು ಹೊಟ್ಟೆನ ಹೆಂಗ್ ತುಂಬಿಸ್ತಾರೆ ಯೋಗೇಶ್ ಅಂತ. ನಾವು ಮಾಡೋ ಸೇವೆನ ಸಾಕಷ್ಟು ಜನ ವಿಡಿಯೋ ಶೇರ್ ಮಾಡ್ತಿದ್ದೀರಾ. ಅದರಿಂದ ಅದನ್ನ ನೋಡದಂತವ್ರು ಇಂಥ ದೇವ್ರ ಮಕ್ಳಿಗೆ ಏನಾದ್ರೂ ಸಹಾಯ ಮಾಡ್ಬೇಕು ಅಂತ ಹೇಳಿ ಈ ರೀತಿ ತಂದು ಕೊಡ್ತಾ ಇದಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳು ಹೊಟ್ಟೆ ತುಂಬಾ ಊಟ ಮಾಡಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಿದ್ದಾರೆ. ಅವರು ನಿಜವಾಗ್ಲೂ ಸ್ವರ್ಗದಲ್ಲಿದ್ದಾರೆ. ಸೊ ಅವ್ರಿಗೆ ಒಳ್ಳೇದೇ ಆಗತ್ತೆ, ನಿಮ್ಗೂ ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ. 100 ವರ್ಷ ಚೆನ್ನಾಗಿರಿ ಅಣ್ಣ, ಒಳ್ಳೇದಾಗ್ಲಿ. Thank you so much, thank you. ದೃಷ್ಟಿ ಅಂತ ತೆಗೆದ್ಬಿಡು, ದೃಷ್ಟಿ ಹೋಗೋಣ, ಬಸ್ ಬಂದೈತೇನಪ್ಪ, ದೃಷ್ಟಿ ತೆಗೆದ್ಬಿಡು ಅವ್ರಿಗೆ ಇಲ್ಲಿ ಇವ್ರಿಗೆ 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 ಆ ದೃಷ್ಟಿ ತೆಗೆದ್ಬಿಡು ಹೋಗೋಣ, ದೃಷ್ಟಿ ತೆಗೆದ್ಬಿಡು ಹೋಗೋಣ.
ನಿಮ್ ಲಕ್ ಬದಲಾಯ್ತು ಸರ್ ಇವತ್ತಿಂದ ನೋಡಿ. ಒಂದೇ ಒಂದ್ ಬಂದಿದ್ದ ಅಷ್ಟೇನಾ? ಸಾಕ್ ಸಾಕ್, ಬೇಜಾನೆ. ಮದ್ವೆ ಇದೆಯಾ? ಮದ್ವೆ ಇದೆಯಾ? ಯಾಕಾಗಲ್ಲ? ಆಗಲ್ವಾ? ಚೆನ್ನಾಗಿಲ್ವಾ ನಾನು? ಚೆನ್ನಾಗಿದ್ದೀನಾ? Thank you.